ಇದೀಗ ಪರಮ ಪೂಜ್ಯರನ್ನ ಪುಷ್ಪಗಳಿಂದ ಸಂಭ್ರಮಿಸ್ತಾ ಇದ್ದಾರೆ. ಶ್ರೀಮಠದ ಹಲವಾರು ಸಾಮಾಜಿಕ ಕಾರ್ಯಗಳು ಹೀಗೆ ಸದಾ ಮುಂದುವರಿಯುವ ಮೂಲಕ ಈ ಸಮಾಜವನ್ನ ಸಮಾಜಕ್ಕಾಗಿ ನಿಮ್ಮ ಶ್ರಮ ಸಾರ್ಥಕವಾಗಿದೆ ಎಂಬ ಕ್ಷಣಕ್ಕೆ ಸಾಕ್ಷಿ ಎಂಬಂತೆ ಇದೀಗ ಪುಷ್ಪಗಳನ್ನ ಹೆರೆಯುವ ಮೂಲಕ ಎಲ್ಲ ಸದ್ಭಕ್ತರು ಶ್ರೀಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ತಾವೆಲ್ಲರೂ ಕೂಡ ಈ ಸಂತಸದ ಗಳಿಗೆಗೆ ಸಾಕ್ಷಿಯಾಗಬೇಕಾ ಕೇಳ್ಕೊಳ್ತಾ ಇದ್ದೇವೆ. ತಾವು ತೆಗೆದುಕೊಂಡಂತಹ ಹಲವಾರು ಉತ್ತಮ ನಿರ್ಧಾರಗಳ ಸುಸಂದರ್ಭದ ಫೋಟೋ ಈ ಒಂದು ಫ್ರೇಮ್ನಲ್ಲಿ ಇದೀಗ ನಮ್ಮ ಶ್ರೀಗಳು ಶ್ರೀಮಠದ ಅಭಿವೃದ್ಧಿ ಕಾರ್ಯಗಳು ಕುರಿತಂತೆ ಮುಂದಿನ ಕಾರ್ಯಗಳು ಏನೆಲ್ಲ ಆಗಬೇಕು ಈ ಒಂದು ಕ್ಯಾಲೆಂಡರ್ನಲ್ಲಿ ಮುದ್ರಿಸಲಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಕ್ಯಾಲೆಂಡರ್ ಅನ್ನ ಖರೀದಿಸಲು ಕೂಡ ದಾನಿಗಳಾಗಿ ಶ್ರೀಮಠದ ಕೂಡ ರಾಜ್ಯದ ನಾನಾ ಮೂಲೆಗಳಲ್ಲಿ ನೆಲೆಸಿರುವುದರಿಂದ.
ಭಗೀರಥಿ ಸಮಾಜ ಏನಿದೆ, ಈ ಸಮಾಜನ ಶೈಕ್ಷಣಿಕವಾಗಿ ಹಿಂದುಳಿರ್ತಕ್ಕಂಥ ಈ ಸಮಾಜ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜನ ಒಗ್ಗೂಡಿಸಿ ಇವತ್ತು ಬೆಳಗಾಂನಲ್ಲಾಗಿರ್ಬೋದು, ಚಾಮರಾಜನಗರದಲ್ಲಾಗಿರ್ಬೋದು, ಚಿತ್ರದುರ್ಗದಲ್ಲಾಗಿರ್ಬೋದು, ರಾಯಚೂರಿನಲ್ಲಾಗಿರ್ಬೋದು, ಸಂಡೂರು ಬಳ್ಳಾರಿಯಲ್ಲಾಗಿರ್ಬೋದು, ಎಲ್ಲೆಲ್ಲಿ ನಮ್ಮ ಭಗೀರಥ ಸಮಾಜ ಇದೆ, ನಮ್ಮ ಎಲ್ಲಿ ಉಪಹಾರ ಸಮಾಜ ಇದೆ, ಈ ಸಮಾಜನ ಹುಡುಕಿ ವಿಶೇಷವಾಗಿ ಯುವಕರಿಗೆ ಓದ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದಾಗಿರ್ಲಿ, ಪ್ರಜ್ಞೆ ತರ್ತಕ್ಕಂಥದ್ದು, ವಿಶೇಷವಾಗಿ ಈ ಬಡ ಏನ್ ನಮ್ಮ ಈ ಬಡ ಸಮಾಜ ಇದೆ ಅದನ್ನ ಸಂಘಟಿಸಿ ಇವತ್ತು ಮೇಲೆ ತರ್ತಕ್ಕಂಥ ಪ್ರಾಮಾಣಿಕವಾಗಿ ಹಳ್ಳಿ.